ಕೇವಲ ಫಕೀರಪ್ಪನ ಆದಂತ ಅವಮಾನ ಅಂತೇಳಿ ಭಾವಿಸುವುದಿಲ್ಲ. ಇದನ್ನ ದೇಶದ ರೈತರಿಗೆ ಮಾಡಿದಂತ ಅಪಮಾನ ಅಂತೇಳಿ ನಾವು ಭಾವಿಸ್ತೀವಿ. ಈ ದೇಶದಲ್ಲಿ ಇರ್ತಕ್ಕಂಥ ಕಾನೂನು, ಸಂವಿಧಾನ ಇಡೀ ಎಲ್ಲ ದೇಶದ 141 ಕೋಟಿಯ ನಾಗರಿಕರಿಗೆ ಬೇಕಾದಂತ ಸಂವಿಧಾನ ಇರೋದು. ಈ GT ಮಾಲಿಗೆ ಬೇರೆ ಕಾನೂನು, ಬೇರೆ ಸಂವಿಧಾನವನ್ನ ಅಂಬೇಡ್ಕರ್ ಬರ್ದಿಲ್ಲ. ಆ ಕಾರಣಕ್ಕೆ ಇದು ಅತ್ಯಂತ ಅವಮಾನ ಮಾಡತಕ್ಕಂಥ ನೀತಿಯಾಗಿದೆ, ಇವರು ಧೋರಣೆ ಆಗಿದೆ. ಈ ಮಾಲಿನ ದುರಹಂಕಾರ, ಇವರು ಮಾಡ್ಕೊಂಡಿರ್ತಕ್ಕಂಥ ಏನು ಮೂರು ಕಾಸು ದುಡ್ಡಿದೆ, ಇದರ ದೌಲತ್ತನ್ನ ರೈತನ ಮೇಲೆ ತೋರಿಸಿದ್ದಾರೆ. ಇದನ್ನ ಖಂಡಿಸ್ತೀನಿ. ತತ್ಕ್ಷಣ BBMP ಇವ್ರ ಮೇಲೆ ಆಕ್ಷನ್ ತಗೋಬೇಕು. ಕರ್ನಾಟಕ ಸರ್ಕಾರ ಇವ್ರ ಮೇಲೆ ಕೂಡಲೇ ಕ್ರಮವನ್ನ ಕೈಗೊಳ್ಳಬೇಕು. ಇಲ್ಲದೆ ಇದ್ರೆ ಮುಂದಿನ ಹೋರಾಟ ಕರ್ನಾಟಕದ ಎಲ್ಲ ಕಡೆಯಲ್ಲೂ ರೈತರು ಇದನ್ನ ಪ್ರತಿಭಟನೆಯನ್ನ ಮಾಡಲಿಕ್ಕೆ ತಯಾರಾಗ್ತಾರೆ.
ಸರ್, ಈಗ ನಿನ್ನೆ ಅವಮಾನ ಮಾಡಿದ್ರು, ಇವತ್ತು ಸನ್ಮಾನ ಕೂಡ ಮಾಡಿದ್ರು, ರೈತರಿಗೆ ಕ್ಷಮೆ ಕೂಡ ಕೇಳಿದ್ರು ಮಾಲಿನ ವ್ಯವಸ್ಥಾಪಕರಾಗಿರ್ಬೋದು, ಇನ್ಚಾರ್ಜ್ಗಳಾಗಿರ್ಬೋದು.
ಯಾರೇ ಆಗ್ಲಿ, ಈಗ ಅವಮಾನ ಮಾಡಿದ ಮೇಲೆ ನಿನಗೆ ಚಿನ್ನದ ಕಿರೀಟ ಇಕ್ತೀನಿ ಅನ್ನೋದು ಏನ್ ಅರ್ಥ? ಅದು ಸಾರ್ವಜನಿಕವಾಗಿ ಕ್ರಮ ಅವ್ರು ಮಾಡ್ಲಿ. ಮತ್ತೆ ಈಗ ಕರ್ನಾಟಕ ಸರ್ಕಾರ ಆದಂತ ತಪ್ಪಿಗೆ ಏನ್ ಕ್ರಮ ಕೈಗೊಳ್ಬೇಕು ಅದನ್ನ ಕೈಗೊಳ್ಳಿ. ಆಮೇಲೆ ನಾವು ಹೋರಾಟವನ್ನ ಹಿಂದಕ್ಕೆ ಪಡಿ.
ಇದ್ರ ವಿರುದ್ಧ ಹೋರಾಟ ಮಾಡ್ತೀರಾ ಸರ್?
ಈಗ ಕುಂತಿರೋದೇ ಹೋರಾಟ, ಇದು ಮುಂದುವರಿಯುತ್ತೆ.
Okay, okay sir.
ರೈತರ ಬೆನ್ನೆಲುಬಿಗೆ, ರೈತರ ಬೆನ್ನೆಲುಬಿಗೆ, ರೈತರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ, ರೈತರ ಪರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ.
ಧಿಕ್ಕಾರ, ಧಿಕ್ಕಾರ!
GT ಮಾಲರಿಗೆ ಧಿಕ್ಕಾರ!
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 ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಅಯ್ಯಯ್ಯೋ! ಅನ್ಯಾಯ! ಅಯ್ಯಯ್ಯೋ! ಅನ್ಯಾಯ! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ರೈತರ ಪರ ನಾವಿದ್ದೇವೆ, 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 ನಾವಿದ್ದೇವೆ. ರೈತರ ಪರ ನಾವಿದ್ದೇವೆ, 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 ನಾವಿದ್ದೇವೆ. ಅಯ್ಯಯ್ಯೋ! ಅನ್ಯಾಯ! ಅಯ್ಯಯ್ಯೋ! ಅನ್ಯಾಯ! ಅಯ್ಯಯ್ಯೋ! ಅನ್ಯಾಯ! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು!
ರೈತರ ಪರ ಹೋರಾಟಕ್ಕೆ, ರೈತರ ಪರ ಹೋರಾಟಕ್ಕೆ, ನಾಡಿನ ಪರ ಹೋರಾಟಕ್ಕೆ, ರೈತರ ಪರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ, ರೈತರ ಪರ ಹೋರಾಟಕ್ಕೆ, ರೈತರ ಪರ ಹೋರಾಟಕ್ಕೆ.
ಜಯವಾಗಲಿ!